ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಮತ್ತೊಂದು ಪಂಚತಂತ್ರದ ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಇದ್ದೇನೆ. ಇಲಿಯ ಮದುವೆಯ ಕಥೆ ಅನ್ನುವಂಥ ಒಂದು ಪಂಚತಂತ್ರದ ಕಥೆಯನ್ನು ನಾನು ನಿಮ್ಮ ಮುಂದೆ ಈ ದಿನ ಹೇಳ್ತಾ ಇದ್ದೇನೆ. ದೇವಲೋಕದಿಂದ ಭೂಮಿಗೆ ಬಂದು ಇಲ್ಲಿಯ ಸಂಪತ್ತನ್ನು ವೃದ್ಧಿ ಮಾಡಿ ಭರತವರ್ಷದ ಪವಿತ್ರ ನದಿ ಅಂತ ಕರೆಸಿಕೊಳ್ಳುವಂತಹ ಗಂಗಾ ನದಿಯ ತೀರದಲ್ಲಿ ನಿಯಮ, ವ್ರತ, ಉಪವಾಸ, ಯೋಗ ಕ್ರಿಯೆಗಳಲ್ಲಿ ತೊಡಗಿಸಿಕೊಂಡು ಅಲ್ಪ ಆಹಾರವನ್ನು ಸ್ವೀಕರಿಸ್ತಾ, ಕಂದಮೂಲಗಳನ್ನು ಪಡ್ಕೊಳ್ತಾ, ಅವುಗಳನ್ನು ಸೇವಿಸ್ತಾ ಅತ್ಯಂತ ಕೃಷಿ ಶರೀರವನ್ನು ಹೊಂದಿರುವಂತಹ ಋಷಿಮುನಿಗಳು ವಾಸಿಸುವಂತಹ ಆಶ್ರಮವೊಂದು ಗಂಗಾ ನದಿಯ ತೀರದಲ್ಲಿ ಇತ್ತು. ಆ ಆಶ್ರಮದ ಮುಖ್ಯಸ್ಥ ಸ್ಥಾನವನ್ನು ಯಜ್ಞಾವಲ್ಕ್ಯ ಅನ್ನುವಂತಹ ಮಹರ್ಷಿಗಳು ವಹಿಸಿಕೊಂಡಿದ್ದರು. ಅವರು ಆ ಆಶ್ರಮದ ಕುಲಪತಿಗಳಾಗಿದ್ದರು. ಒಂದು ದಿನ ಬೆಳಗ್ಗೆ ಅವರು ಸಹಜವಾಗಿ ಆಚಮನ ಮಾಡೋದಕ್ಕಾಗಿ ಗಂಗಾ ನದಿಯ ತಟದಲ್ಲಿ ಹೋಗಿ ಆ ಗಂಗಾ ನದಿಯ ನೀರನ್ನು ಹೀಗೆ ಅರ್ಘ್ಯ ಕೊಡುವಂತಹ ಸಂದರ್ಭದಲ್ಲಿ ಮೇಲೆ ಗಿಡಗ ಹೊತ್ತೊಯ್ತಿದ್ದಂತಹ ಒಂದು ಇಲಿ ಆ ಗಿಡಗನ ಬಾಯಿಯಿಂದ ತಪ್ಪಿಸಿಕೊಂಡು ಅವರು ಹೀಗೆ ಒಡ್ಡಿರುವಂತಹ ಕೈಯಲ್ಲಿ ಬಿದ್ದು ಬಿಡುತ್ತೆ. ಹಾಗೆ ಬಿದ್ದ ತಕ್ಷಣ ಅದನ್ನು ನೋಡಿದಂತಹ ಯಜ್ಞಾವಲ್ಕ್ಯರು ಅದನ್ನು ಒಂದು ಪಕ್ಕದಲ್ಲಿ ಇದ್ದಂತಹ ಮರದ ಎಲೆಯ ಮೇಲೆ ಕೂಡಿಸಿ ಪಕ್ಕಕ್ಕೆ ಸರಿಸಿ ತಾವು ತಮ್ಮ ಆಚಮನ ಕ್ರಿಯೆಯನ್ನು ಪೂರ್ಣಗೊಳಿಸಿಕೊಂಡು ಅಲ್ಲಿಂದ ಹೊರಗಡೆ ಬಂದು ತಮ್ಮ ಯೋಗ ಶಕ್ತಿಯಿಂದ ಆ ಇಲಿಯನ್ನು ಒಂದು ಹೆಣ್ಣು ಮಗುವನ್ನಾಗಿ ಪರಿವರ್ತಿಸಿ ಅದನ್ನು ತೆಗೆದುಕೊಂಡು ತಮ್ಮ ಆಶ್ರಮಕ್ಕೆ ಹೋಗ್ತಾರೆ. ಹಾಗೆ ಹೋಗಿ ತಮ್ಮ ಮಕ್ಕಳಿಲ್ಲದಂತಹ ಹೆಂಡತಿಗೆ ಆ ಮಗುವನ್ನು, ಹೆಣ್ಣು ಮಗುವನ್ನು ಕೊಟ್ಟು, ಇದು ದೇವರಿಂದ ನಮಗೆ ಕರುಣಿಸಲ್ಪಟ್ಟಂತಹ ಮಗು, ಇದನ್ನು ಬಹಳ ವಿಶೇಷ ಕಾಳಜಿಯನ್ನು ವಹಿಸಿ ನೀನು ನೋಡಿಕೊಳ್ಬೇಕು ಅಂತ ಹೇಳಿ ಆ ಮಗುವನ್ನು ತಮ್ಮ ಹೆಂಡತಿಗೆ ಒಪ್ಪಿಸ್ತಾರೆ. ಹಾಗೆ ಆ ಮಗುವನ್ನು ಸ್ವೀಕರಿಸಿದಂತಹ ಯಜ್ಞಾವಲ್ಕರ ಹೆಂಡತಿ ಆ ಮಗುವನ್ನು ತುಂಬ ಮುದ್ದು ಮಾಡಿ ಚೆನ್ನಾಗಿ ಬೆಳೆಸ್ತಾಳೆ. ಆ ಮಗುವಿಗೆ ಹನ್ನೆರಡು ವರ್ಷ ಆದಾಗ ಸಹಜವಾಗಿ ಅವರು ಯಜ್ಞಾವಲ್ಕರನ್ನು ಕೇಳ್ತಾರೆ, ನಮ್ಮ ಮಗಳಿಗೆ ಈಗಾಗಲೇ ಹನ್ನೆರಡು ವರ್ಷ ತುಂಬಿತು, ನಿಯಮದ ಪ್ರಕಾರ ಅವಳಿಗೆ ಮದುವೆಯನ್ನು ಮಾಡಬೇಕು, ನಿಮಗೆ ಅದರ ಕಡೆಗೆ ಗಮನನೇ ಇಲ್ವಲ್ಲ ಅಂತ. ಹಾಗೆ ಪ್ರಶ್ನಿಸಿದಾಗ ಯಜ್ಞಾವಲ್ಕರು ಹೇಳ್ತಾರೆ, ಇಲ್ಲ ಇಲ್ಲ, ನನಗೆ ಅದರ ಕಡೆ ಗಮನ ಇದೆ, ನಾನು ಆಕೆಗೆ ಯೋಗ್ಯವಾದಂತಹ ವರನನ್ನು ಹುಡುಕಿ ಮದುವೆಯನ್ನು ಮಾಡ್ತೇನೆ. ಸಾಮಾನ್ಯವಾಗಿ ವಿದ್ಯೆ, ಸಂಪತ್ತು, ಗುಣ ಈ ಎಲ್ಲ ವಿಚಾರದಲ್ಲಿಯೂ ಪರಿಶೀಲನೆ ಮಾಡಿ ಅವಳಿಗೆ ತಕ್ಕ ವರನನ್ನು ನಾನು ನೋಡಿ ಅವಳನ್ನ ಮದುವೆ ಮಾಡ್ತೇನೆ. ಈ ಅವಳಿಗೆ ಸರಿಹೊಂದುವಂತಹ ವರ ಸೂರ್ಯದೇವನೇ ಆಗಿದ್ದಾನೆ, ಹಾಗಾಗಿ ಆತನನ್ನೇ ಕರೆದು ನಾನು ಆಕೆಯನ್ನು ಸೂರ್ಯದೇವನಿಗೆ ಮದುವೆ ಮಾಡಿ ಕೊಡ್ತೇನೆ ಅಂತ ಹೇಳಿ ವೇದ ಮಂತ್ರಗಳನ್ನು ಪಠಿಸಿ ಆ ಸೂರ್ಯ ಭಗವಾನನನ್ನು ಆಹ್ವಾನಿಸ್ತಾರೆ. ಹಾಗೆ ಯಜ್ಞಾವಲ್ಕರ ಆಹ್ವಾನದ ಮೇರೆಗೆ ಸೂರ್ಯ ಭಗವಾನ್ ಬಂದು ಅವರಲ್ಲಿ ಪ್ರತ್ಯಕ್ಷರಾಗಿ, ಅವರನ್ನು ಕೇಳ್ತಾರೆ, ಯಾವ ಕಾರಣಕ್ಕಾಗಿ ನನ್ನನ್ನು ಇಲ್ಲಿಗೆ ಆಹ್ವಾನಿಸಿದ್ರಿ ಅಂತ. ಹಾಗೆ ಹೇಳಿದ ತಕ್ಷಣ ಯಾಜ್ಞವಲ್ಕ್ಯರು ಹೇಳ್ತಾರೆ, ಇಲ್ಲ, ನೀವು ನನ್ನ ಮಗಳಿಗೆ ತಕ್ಕನಾದಂತಹ ವರ, ಹಾಗಾಗಿ ನೀವು ನನ್ನ ಮಗಳನ್ನು ಮದುವೆಯಾಗಬೇಕು ಅಂತ. ಹಾಗೆ ಹೇಳಿದ ತಕ್ಷಣ ಸ ಸೂರ್ಯದೇವ ಹೇಳ್ತಾನೆ, ಸರಿ ಹಾಗಿದ್ರೆ ನಿಮ್ಮ ಮಗಳು ಒಪ್ಪಿದ್ರೆ ನಾನು ಅವಳನ್ನು ಮದುವೆ ಮಾಡ್ಕೊಳ್ತೇನೆ ಅಂತ. ಹಾಗೆ ಹೇಳಿದ ತಕ್ಷಣ ಅವರು ಯಾಜ್ಞವಲ್ಕ್ಯರು ತಮ್ಮ ಇಲಿಯನ್ನು ಬದಲಾಯಿಸಿದ್ದಂತಹ ಮಗಳನ್ನೇ ಕೇಳ್ತಾರೆ, ಅಮ್ಮ ನೀನು ಸೂರ್ಯದೇವನನ್ನು ಮದುವೆ ಆಗಬಹುದಾ ಅಂತ ಹೇಳಿ. ಹಾಗೆ ಹೇಳಿದ ತಕ್ಷಣ ಆ ಮಗಳು ಹೇಳ್ತಾಳೆ, ಇಲ್ಲ, ಸೂರ್ಯದೇವನು ಅತ್ಯಂತ ಶಾಖಭರಿತನಾದಂತಹ ವ್ಯಕ್ತಿ, ಆತನಿಗಿಂತ ಉತ್ತಮನಾದಂತಹ ವರನಿಗೆ ನನ್ನನ್ನು ಕೊಡು ಅಂತ ಕೇಳ್ತಾರೆ. ಹಾಗೆ ಕೇಳಿದ ತಕ್ಷಣ ಯಾಜ್ಞವಲ್ಕ್ಯರು ಸೂರ್ಯನನ್ನು ಕೇಳ್ತಾರೆ, ಹಾಗಿದ್ರೆ ನಿನಗಿಂತ ಯೋಗ್ಯನಾದಂತಹ ವರ ಯಾರು, ನಮಗೆ ಸ ಸೂಚನೆ ಕೊಡು ಅಂತ ಹೇಳಿದಾಗ ಸೂರ್ಯದೇವ ಹೇಳ್ತಾನೆ, ನನಗಿಂತ ಯೋಗ್ಯನಾದ ವರ ಅಂತ ಹೇಳಿದರೆ ಮೇಘ, ಮೋಡ. ಆತ ಅಡ್ಡ ಬಂದರೆ ನನ್ನ ಬೆಳಕು ಸಹಿತ ಭೂಮಿಗೆ ತಾಗದ ಹಾಗೆ ಆತ ನನ್ನನ್ನು ತಡೆ ಹಿಡಿತಾನೆ, ಹಾಗಾಗಿ ನನಗಿಂತ ಯೋಗ್ಯನಾದಂಥವನು ಮೇಘ ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಯಾಜ್ಞವಲ್ಕ್ಯರು ಮೇಘನನ್ನು ಆಹ್ವಾನಿಸ್ತಾರೆ. ಆ ಮೇಘನನ್ನು ಕರೆದಾಗ ತರುಣಿಯ ಮುಂದೆ ನಿಲ್ಲಿಸಿ, ಈತನಿಗೆ ನಿನ್ನನ್ನು ನಾನು ಮದುವೆ ಮಾಡಿ ಕೊಡಬಹುದಾ ಅಂತ ಕೇಳಿದಾಗ ಆ ತರುಣಿ ಹೇಳ್ತಾಳೆ, ಇಲ್ಲ ಇಲ್ಲ, ಈತ ಸ್ವಲ್ಪ ಕಪ್ಪು, ಹಾಗಾಗಿ ನನಗೆ ಈತನಿಗಿಂತ ಯೋಗ್ಯನಾದಂತಹ ವರನಿಗೆ ಕೊಡು ಅಂತ. ಹಾಗೆ ಹೇಳಿದ ತಕ್ಷಣ ಆ ಮೇಘನನ್ನೇ ಕೇಳ್ತಾರೆ ಯಾಜ್ಞವಲ್ಕ್ಯರು, ನಿನಗಿಂತ ಯೋಗ್ಯವಾದಂತಹ ವರ ಯಾರು ಅಂತ. ಹಾಗೆ ಕೇಳಿದಾಗ ಆ ಮೇಘ ಹೇಳ್ತಾನೆ, ನಾನು ನಿಶ್ಚಲನಾದಂಥವನು, ನನ್ನನ್ನು ಅತ್ಯಂತ ವೇಗವಾಗಿ ಛಿದ್ರಗೊಳಿಸುವಂತಹ ಮತ್ತು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನನ್ನನ್ನು ಕೊಂಡೊಯ್ಯುವಂತಹ ವಾಯು ನನಗಿಂತ ಶ್ರೇಷ್ಠನಾದವನು ಮತ್ತು ನನಗಿಂತ ಯೋಗ್ಯ, ಹಾಗಾಗಿ ಆತನಿಗೆ ಕೊಡು ಅಂತ ಹೇಳ್ತಾನೆ. ಹಾಗೆ ಹೇಳಿದಾಗ ಯಾಜ್ಞವಲ್ಕ್ಯರು ವಾಯುವನನ್ನು ಆಹ್ವಾನ ಮಾಡಿ ಆ ತನ್ನ ಮಗಳ ಮುಂದೆ ನಿಲ್ಲಿಸಿ, ಈತನಿಗೆ ನಾನು ನಿನ್ನನ್ನು ಮದುವೆ ಮಾಡಿ ಕೊಡಬಹುದಾ ಅಂತ ಕೇಳ್ತಾರೆ. ಹಾಗೆ ಕೇಳಿದ ತಕ್ಷಣ ಆಕೆ ಹೇಳ್ತಾಳೆ, ಇಲ್ಲ, ಈ ವಾಯು ಅತ್ಯಂತ ಚಪಲ ಬುದ್ಧಿಯವನು, ಹಾಗಾಗಿ ಈತನಿಗಿಂತ ಯೋಗ್ಯನಾದಂತಹ ವರನಿಗೆ ನನ್ನನ್ನು ಕೊಡು ಅಂತ ಹೇಳಿ. ಹಾಗೆ ಕೇಳಿದ ತಕ್ಷಣ ಮತ್ತೆ ವಾಯುವನನ್ನೇ ಯಾಜ್ಞವಲ್ಕ್ಯರು ಕೇಳ್ತಾರೆ, ನಿನಗಿಂತ ಯೋಗ್ಯವಾದವರು ಯಾರು ಅಂತ. ಹಾಗೆ ಹೇಳಿದಾಗ ಆ ವಾಯು ಹೇಳ್ತಾನೆ, ನನಗಿಂತ ಯೋಗ್ಯನಾದಂಥವನು ಆ ಪರ್ವತ. ಯಾಕೆ ಅಂತ ಹೇಳಿದ್ರೆ ನಾನು ಎಷ್ಟೇ ಬಲಶಾಲಿಯಾಗಿದ್ದರೂ ಸಹಿತ ಪರ್ವತ ನನ್ನನ್ನು ತಡೆ ಹಿಡಿದು ನಿಲ್ಲಿಸ್ತಾನೆ, ಹಾಗಾಗಿ ಆ ಪರ್ವತನಿಗೆ ನಿನ್ನ ಮಗಳನ್ನು ಕೊಡು. ಹಾಗೆ ಹೇಳಿದ ತಕ್ಷಣ ಪರ್ವತನನ್ನು ಆಹ್ವಾನಿಸಿ ಯಾಜ್ಞವಲ್ಕ್ಯರು ಮಗಳನ್ನು ಕೇಳ್ತಾರೆ, ಈತನಿಗೆ ನಿನ್ನನ್ನು ನಾನು ಮದುವೆ ಮಾಡಿ ಕೊಡಬಹುದಾ? ಹಾಗೆ ಕೇಳಿದ ತಕ್ಷಣ ಹುಡುಗಿ ಹೇಳ್ತಾಳೆ, ಇಲ್ಲ, ಈತ ನಿಶ್ಚಲ, ಅತ್ಯಂತ ಸ್ವಲ್ಪ ಕಠಿಣ ವ್ಯಕ್ತಿ, ಹಾಗಾಗಿ ಈತನಿಗಿಂತ ಯೋಗ್ಯನಾದಂಥವನಿಗೆ ನನ್ನನ್ನು ಕೊಡು ಅಂತ. ಹಾಗೆ ಹೇಳಿದ ತಕ್ಷಣ ಪರ್ವತರಾಜನನ್ನೇ ಯಾಜ್ಞವಲ್ಕ್ಯರು ಕೇಳ್ತಾರೆ, ನಿನಗಿಂತ ಯೋಗ್ಯವಾದಂಥವ್ರು ಯಾರು ಅಂತ. ಹಾಗೆ ಕೇಳಿದ ತಕ್ಷಣ ಪರ್ವತರಾಜ ಹೇಳ್ತಾನೆ, ನನಗಿಂತ ಯೋಗ್ಯವಾದವರು ಅಂತ ಹೇಳಿದ್ರೆ ಆ ಇಲಿಗಳು. ಯಾಕೆ ಅಂತ ಹೇಳಿದ್ರೆ ಅವು ನನ್ನನ್ನು ಕೊರೆದು ಕೊರೆದು ನನ್ನೊಳಗೆಲ್ಲ ಮನೆ ಮಾಡ್ಕೊಂಡು ಬಿಡ್ತವೆ, ನನ್ನಂತಹ ಕಠಿಣ ವ್ಯಕ್ತಿಯನ್ನು ಅವು ಸವೆಸಿ ಬಿಡಬಲ್ಲವು, ಹಾಗಾಗಿ ಇಲಿ ಮೂಷಕನಿಗೆ ಈಕೆಯನ್ನು ಮದುವೆ ಮಾಡಿಕೊಡು ಅಂತ ಹೇಳಿ ಪರ್ವತರಾಜ ಹೊರಟು ಹೋಗ್ತಾನೆ. ಹಾಗೆ ಆತ ಪರ್ವತರಾಜ ಹೇಳಿದ್ದಕ್ಕಾಗಿ ಮೂಷಕನನ್ನ ಯಜ್ಞಾವಲ್ಕರ ಕರೆದು ಈತನನ್ನ ನಿನಗೆ ಮದುವೆ ಮಾಡಿಕೊಡಬಹುದಾ ಅಂತ ಯುವತಿಯನ್ನು ಕೇಳ್ತಾರೆ. ಆ ಯುವತಿಯನ್ನು ಕೇಳಿದ ತಕ್ಷಣ ಆತ ತನ್ನ ಅದೇ ಜಾತಿಯವನಾಗಿರೋದ್ರಿಂದ ಆಯಿತು, ಈತನಿಗೆ ನನ್ನನ್ನು ಮದುವೆ ಮಾಡಿಕೊಡು, ಮತ್ತು ನನ್ನನ್ನು ಇಲಿಯನ್ನಾಗಿ ಮಾಡಿ ಆತನಿಗೆ ಮದುವೆ ಮಾಡಿಕೊಟ್ರೆ ನಾನು ನನ್ನ ಗೃಹಸ್ಥ ಎಲ್ಲ ಕರ್ತವ್ಯಗಳನ್ನು ನೆರವೇರಿಸಿಕೊಂಡು ಹೋಗ್ತೀನಿ ಅಂತ ಆ ಹುಡುಗಿ ಒಪ್ಕೊಳ್ತಾಳೆ. ಹಾಗೆ ಮತ್ತೆ ಯಜ್ಞಾವಲ್ಕರು ತಮ್ಮ ದಿವ್ಯ ಶಕ್ತಿಯಿಂದ, ಯೋಗ ಬಲದಿಂದ ಆ ತರುಣಿಯನ್ನು ಮತ್ತೆ ಇಲಿಯನ್ನಾಗಿ ಮಾಡಿ ಆ ಮೂಷಿಕರಾಜನಿಗೆ ಆಕೆಯನ್ನು ಕೊಟ್ಟು ಮದುವೆ ಮಾಡಿಸ್ತಾರೆ. ಹೀಗೆ ಸಾಮಾನ್ಯವಾಗಿ ನಮಗೆ ಮೆಚ್ಚುಗೆಯಾಗುವಂಥದ್ದು ನಮ್ಮಂಥದ್ದೇ ಗುಣ ಮತ್ತು ನಮ್ಮಂಥದ್ದೇ ಸ್ವಭಾವ ಇರುವಂತಹ ವ್ಯಕ್ತಿ ಅನ್ನುವಂತಹ ಸಂದೇಶವನ್ನು ಈ ಕತೆ ಒಳಗೊಂಡಿದೆ. ಧನ್ಯವಾದಗಳು.